ಕುರಿ ಮೊದಲು ಕನ್ನಡಕ ಕುರಿ ಬಂಗಾರ ಬಂಗಾರದ ಕುರಿ.
ಎಂತ ಟೊಲ್ಗಿಲ್ ತಕ ಹೊಡಿತೀಯ ನಿಮ್ಮ ಶ್ರೀರಾಮನ ನಂಗೆ ತೆಗಿತಿದ್ದೀಯಲ್ಲ.
ಏನೆಂದು ಭಾವಿಸಿದೆ?
ಇದು ರಾಮನ ಭಕ್ತ ಹನುಮನಲ್ಲವೇ?
ಆ ಕಾಲದ ಹನುಮ ಬರುವುದಕ್ಕುಂಟೇನಾ?
ಹಾ ಹಾ ಹಾ,
ಆದ್ರೆ ಹನುಮನ ಛಾಯೆ ಸುಳ್ಳಲ್ಲ. ಹೇಗೆ ಗೊತ್ತಾ? ವಿದ್ಯುತ್ ಸ್ಪರ್ಶದಿಂದ ಆಘಾತಗೊಂಡ ಬಿಳಿ ಮಂಗ ಇದು.
ನಿಜವಾಗಿ ಹೌದು.
ಹಾ ಹಾ
ಯಾರ್ದ ಮನೆ ತೋಟಕ್ಕೆ ಹೋಯ್ತು, ಸಿಡಿ ಮದ್ದನ್ನ ಸಿಡಿಸಿದ್ರು. ಹಾರುವ ಗಡಿಬಿಡಿಯಲ್ಲಿ ಮರಕ್ಕೆ ಹಾರಬೇಕಾ ಬೇಡವಾ?
ಹಾ
ವಿದ್ಯುತ್ ತಂತಿ ಮೇಲೆ ಹಾರ್ತು, ಬಾಲು ಅಲ್ಲೇ ಸಿಕ್ಕೊಂಡು ಬಿತ್ತು, ಮಂಗ ಇತ್ಲಾಗ ಬಂತು.
ಎಂತ ಕಲ್ಪನೆ, ಎಂತದ ಏನ ನೋಡುತ್ತೇನ?
ಗಾಯ ಗಾಯ
ಏನು ಗಾಯ? ಎಂತ ಗಾಯ?
ಗಾಯ
ಗಾಯ ಗಾಯ ಅನಿಸ್ತೀನಿ.
ಗಾಯ ಗಾಯ.
ಗಾಯ ತೋರಿಸ್ತದೆ.
ಏನು ನನ್ನನ್ನು ಮಂಗನನ್ನುವೆಯಾ? ಮಂಗನಿಂದ ಮಾನವನಲ್ಲವೇ?
ನಿಜವಾಗಿ ಕ್ರಮ ಹಾಗೆ, ಆದ್ರೆ ಮಾನವನೇ ಮಂಗನದಲ್ಲ.
ಹ್ಮ್ ಆ ಅಂದ್ರೆ ನೀನು ಮಂಗನ ಅಂತ ಹೇಳೋದು ನನಗೆ.
ನಾನು ಹೇಳುದಿಲ್ಲ.
ದೇವಪ್ಪ, ಹಾಗೆ ನೇರ ನೇರ ಹೇಳಿದ್ರೆ ಬೇಸರ ಆಗ್ಲಿಕ್ಕಿಲ್ವಾ?
ಹಾ ಅಲ್ವಾ?
ಅವ್ರಿಗೆ ಅರ್ಥ ಆಗ್ಲಿಲ್ಲ, ಹಾಗಾಗಿ ಬೇಸರ ಆಗ್ಲಿಲ್ಲ, ಪ್ರಶ್ನೆ ಬೇರೆ.
ಹಾ,
ಇದು ಮತ್ತೆ ಒಳ್ಳೆ ಮಾತಲ್ಲ. ಏನು ಇದು ಹೇಳಿ ಅಂತೀವಿ, ಏನ್ ಮಾಡಕ್ಕಾಗತ್ತೆ?
ಏನ್ ಮಾಡಕ್ಕಾಗತ್ತೆ?
ಏನ್ ಮಾಡಕ್ಕಾಗಲ್ಲ.
ಏನ್ ಮಾಡಕ್ಕಾಗಲ್ಲ.
ಅದಿರ್ಲಿ. ಆ ನಿಮ್ಮನ್ನ ಇದುವರೆಗೂ ನಾವು ನೋಡಿದವ್ರೇ ಅಲ್ಲ.
ಅಲ್ವೇ?
ನೀವೊಬ್ರು ಪರದೇಶಿ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ ಅಲ್ಲ?
ಈ ನಾಡಿನವನಲ್ಲ, ಹೊರದೇಶದವ.
ನಾವು ಹೇಳಿದ್ದೆ ಅದನ್ನೇ.
ಹಾಗಾದ್ರೆ ತಾವ್ಯಾರು, ಎಲ್ಲಿಂದ ಬಂದ್ರಿ, ಯಾಕಾಗಿ ಬಂದ್ರಿ,
ಹಾ ಹಾ,
ಹಾ,
ಇಲ್ಲಿಯವರೆಗಾಗಿ ವಿಜಯಂಗೈವರೇ ಕಾರಣವೇನು?
ಇಲ್ಲ, ವಿಜಯ ಮೇಡಿಯರು ಬರಲಿಲ್ಲ, ನಾನು ಒಬ್ಬನೇ ಬಂದಿದ್ದೆ. ಯಾರು ವಿಜಯ ಮೇಡಿಯರು?
ಇದಕ್ಕೆ ದೊಡ್ಡ ಶಬ್ದ ಅರ್ಥ ಆಗುದಿಲ್ಲ ಮಾರೆ.
ಅಲ್ಲ ಏ
ನೀನೇ
ಒಳ್ಳೆ ಮಾತಾಡ ಅಣ್ಣ, ನಿನ್ನ ಬಾಯಿ ಮಜಿ ಹಾಕದ್ಯಾರ ಅಣ್ಣ?
ಹೆಕ್ಕತಿ ಮನೆ ಇಲ್ಲಿ ಬಂದದೆ ಅಂತ ಬಗ ಈಗ ಹೇಳ.
ಈಗ ವಿಜಯ ಮ್ಯಾಣಿಯು ಬಂದ, ಬಸವ ಪೂಜಾರಿಯು ಬಂದ ಹೇಳು.
ಹಾ, ಅದು ನಾವು ಗೊತ್ತಾಯ್ತು, ನಾವು ಹೇಳಿ ಆಯ್ತಲ್ಲ.
ಮಹೇಶ್ವತಿ ಅಧಿಕಾರಿ
ಅದ ಆ ಊರ್ ಸುದ್ದಿ ಎಲ್ಲ ಬೇಡ, ನೀವ್ ಯಾರಂತ ಹೇಳಿ ಅಂತ, ನೀವ್ ಯಾರಂತ ಹೇಳಿ.
ಅಣ್ಣ, ಬಾಹುಬಲಿ.
ಅವನು ಸುಡಿ ಅಂತ ನೀವ್ ಯಾರಂತ ಹೇಳಿ.
ಅವನು ಸುಡುದಲ್ಲ, ನಾನೇ ಅದೇ.
ಆ
ಅವನಲ್ಲಿ ಸುಡ್ತಾ ನಾನೇ ಅದೇ. ಎಂತ ನಿನ್ನೆ ಹಾಗೆ ಬೂತು ಕಡೆಗಾಗ್ತದೆ ನಿನಗೆ?
ಬಾಹುಬಲಿ,
ನಾನೇ
ಆಮೇಲೆ ಅದ ಕಟ್ಟಪ್ಪ.
ಕಟ್ಟಪ್ಪ ಕುಟ್ಟಪ್ಪ ಇದೆಲ್ಲ ತಿಂತಿದ್ದಲ್ಲ ಮಾಡಿ ಅಲ್ಲೇ ಈಗ ಇಷ್ಟವರೆಗೆ ನಮ್ಮ ಜೊತೆ ಅಲ್ಲೇ ಕುತ್ಕೊಂಡು ಹೇಳಲೇ ಇಲ್ಲ.
ಬರ್ಲಿ ಬರ್ಲಿಲ್ಲ ನಿಮ್ ಜೊತೆಗೆ, ಅಲ್ಲೇ ಕೂತ್ಕೊಂಡಿದ್ದ, ನಿಮ್ ನಿಮ್ ಪೆಟ್ಟಿಗೆ ಮೇಲೆ ಇದ್ದೆ ಈಗ.
ಮಾತು ಹೇಳೋದು ಪಾಪ
ಅದಿರ್ಲಿ. ಆ ನಿಮ್ಮ ಜನನಿ ಜನಕ ತಂದೆ ತಾಯಿ ಅಪ್ಪ ಅಮ್ಮ
ಒಂದು ಬಳಗ.
ಹೇಳ್ಬೇಡಿ, ಕೇಳಬೇಡಿ.
ಹಾ
ನನ್ನ ತಾಯಿ ನನ್ನ ಜನನ ಆದಾಗ ಅವಳ ಮರಣವಾಯಿತು.
ಹಾ, ಶ ಯಾರ ಬದುಕಿನಲ್ಲೂ ಇಂಥ ದುರ್ಘಟನೆ ನಡೆಯಬಾರದು.
ಯಾರಿಗೂ? ಇವರ ತಾಯಿಯ ಮರಣ ಆದ ಕೂಡಲೇ ಇವರು ಜನನ ಆಯ್ತಲ್ಲ.
ಹೌದು.
ನಾನು ಹುಟ್ಟಿದ ಕೂಡಲೇ ನನ್ನ ತಾಯಿಯ ಮರಣವಾಗಿತ್ತು.
ಎಂತ ಮಾತಾಡುದು ಮಾರೆ, ಇವ್ರ ಮರಣ ಆದ ಕೂಡಲೇ ತಾಯಿ.
ತೋ ತೋ ನಿಮ್ಮ ತಾಯಿಯ ಜನನ ಆಯ್ತಲ್ಲ.
ನನ್ನ ಮರಣ ಆತಲ್ಲ ಆದ್ರೆ ಆಯ್ತು, ಅವನು ಹೋದ್ರೆ ಹೋಗ್ಲಿ, ತಾವು ಸುತ್ತ.
ಹಾ, ಅಲ್ಲಿ ಜನನ ಯಾರದು, ಮರಣ ಯಾರದು?
ಈಗ ಸತ್ತದ್ದು ಯಾರೀಗ? ನೀವಾಯ್ತಾ, ನಿಮ್ಮ ಅಮ್ಮ ಆಯ್ತಾ?
ನನ್ನ ಅಮ್ಮ ಸತ್ತಿದ ಮೇಲೆ ಇಲ್ಲಿಗೆ ಪ್ರಾಣ ಸಂಕಟ ಆದ್ರೆ ಬೆಕ್ಕಿಗೆ ಚೆಲ್ಲಾಟವಂತೆ.
ಹಾ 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 ಹಾ,
ಹ್ಮ್, ಮತ್ತೆ ಹಾ ಯಾವ್ದ
ನಿಜವಾಗಿ ಹೌದು. ಬೆಕ್ಕಿಗೆ ಪ್ರಾಣ ಸಂಕಟ, ಇಲ್ಲಿಗೆ ಚೆಲ್ಲಾಟ.
ಬೆಕ್ಕಿ ಪ್ರಾಣ ಬೆಕ್ಕಿಗೆ ಪ್ರಾಣ ಸಂಕಟವಾದ್ರೆ ಇಲ್ಲಿಗೆ ಚೆಲ್ಲಾಟ.
ಅದಲ್ಲ ಮಾರೆ, ಬೆಕ್ಕಿಗೆ.
ಅದೇ ಅದೇ
ನೀನೇ ಅಕ್ಕ ನಮ್ಮನ್ನೇ ಏನು ನಮ್ಮ ಪ್ರಾಣ ಸಂಕಟ ವ್ಯಕ್ತಿನ ತೆಗೆದು ನಮ್ಮನ್ನೇ ಮಾಡ್ತೀವಿ ಈಗ ನಿಮ್ಮ ಪ್ರಾಣ ಸಂಕಟ.
ಈಗ ವ್ಯಕ್ತಿ ಯಾರು ಇಲ್ಲಿ?
ಅಣ್ಣ ಸುಮ್ಮನೆ ನೀವು ಸಂಕಟ ಅಲ್ಲ, ನೀವು ಯಾರನ್ನಾರು ಕೊಲ್ತೀರಿ ಇಬ್ರು ಸೇರಿ. ಹೋಗ್ಲಿ, ಹೋದವ್ರ ಬಗ್ಗೆ ಚಿಂತೆ ಬೇಡ.
ಯಾರು ಅಲ್ಲ, ನಿಲ್ಲು, ನಿಲ್ಲು, ಸಮಯ ಆಗದೆ.
ಅದು ಯಾರೋ ಸತ್ತದ್ ನೀನು ನಿಂಗೆ ಯಾಕೆ? ನನ್ನ ನನ್ನ ಹೋದ ಸಂಕಟ ನನಗೆ, ನನ್ನ ತಂದೆ ತಾಯಿ ತಂದೆ ಹೋದ ಈ ವಿಷಯವನ್ನು ತಿಳಿದಂತ ನನ್ನ ತಂದೆ ಹೃದಯಘಾತದಿಂದ ನೆಗೆದು ಬಿದ್ದು
ಎಂತ ಮೈ ಮಿಡಿಕೋಯ್ತಿದ್ರೆ ಅಷ್ಟೊತ್ತಿಗೆ?
ಅಲ್ಲ, ಕಾಯಿ ಕೊಯ್ತಿದ್ರು.
ಅಲ್ವಾ? ಯಾರು
ಯಾರು ಬಿದ್ದದ?
ನಿನಗೆ ಮೈನ್ ಮುಡಿ ಕೊಯ್ತರು ಕಾಯಿ ಎಲ್ಲ ಅದು ಅತ್ತ ಮೂರಿರ ವಾದ ಸಂಕಟ ನನಗೆ, ಹೋದವ್ರ ಬಗ್ಗೆ ಚಿಂತೆ ಬೇಡಿ.
ಹಾ, ಹೋದಷ್ಟು ಸಂಕಟ.
ಯಾಕೆ ತಲೆ ಮೇಲೆ ಹಾಕಿ ಸುಮ್ಮನಿರ ಹೋದವ್ರ ಬಗ್ಗೆ
ಅಲ್ವಾ? ಹೋದವ್ರ ಬಗ್ಗೆ ಚಿಂತೆ ಮಾಡುವುದಲ್ಲ.
ಇದ್ದವರು ಯಾವಾಗ ಹೋಗ್ತಾರಂದ್ರೆ ಕಾಯುವಷ್ಟೇ.
ಎಂತ ನನ್ನ ಜಬವಾಲಕ್ಕೆ ಉಂಟ. ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದ್ದೇನೆ.
ಏನು?
ಕಲ್ಯಾಣಗಿರಿ ಅಧಿಕಾರಿ ರತ್ನನಿಧಿಗೊಬ್ಬಳು ಮಗಳಿದ್ದಾಳಂತೆ.
ಹಾ, ಅದಕ್ಕೆ
ಅವಳ ಹೆಸರು ಹೇಮಮಾಲಿನಿ ಎನ್ನುವುದಾಗಿ.
ಹಾ ಹಾ ಹಾ
ಅವಳಿಗೆ ಗುಟ್ಟಿನಲ್ಲಿ ಪಣವಂತೆ. ಆ ಪಣದ ವಿಷಯ ನಮ್ಮದು ತಿಳಿದಕ್ಕಾಗಿ ಬಂದವ.
ಹಾ
ಅಷ್ಟೇ ಅಲ್ಲ, ಆ ಹೇಮಮಾಲಿನಿಯನ್ನು ಮದುವೆ ಆಗ್ಲಿಕ್ಕೂ ಬಂದವ.
ಯಾರ?
ನಾನೇ ಮತ್ತೆ ಯಾರು ಭೂತವ ಮದುವೆ ಆಗ್ಲಿಕ್ಕೆ ಬಂದ ನಾನೇ ಮತ್ತಾರ?
ಹೇಮಮಾಲಿನಿಯನ್ನ ಯಾರು?
ಆಗ್ಲಿ, ಇದು ಬಹಳ ದೂರದಿಂದ ಬಂದಿದ್ದೀರಿ, ಸ್ವಲ್ಪ ವಿಶ್ರಾಂತಿಗಾಗಿ ಪವಡಿಸಿ ಆಯ್ತಾ?
ಹಾ, ಇಲ್ಲ, ನಾನು ಪಾವಾಡಿ ಅದಿದೆಲ್ಲ ತಿನ್ನುವುದಿಲ್ಲ. ಹೋದಲ್ಲಿ ಪಾವಾಡಿ ಅದೆಲ್ಲ ಆಗುದಿಲ್ಲ ನನಗೆ.
ದ್ಯಾವಪ್ಪ,
ಹೇಗದೆ ಮನೆ ಹೇಳುದಲ್ಲ, ಹೋಗಿ ಹೋಗಿ.
ಅಣ್ಣ, ಅಯ್ಯ, ಯಾರು ಮಾರಾಯ
ಅವನಿಗೆ ಪವಡಿಸಿ ಅಂದ್ರೆ ಗೊತ್ತಾಗ್ಲಿಲ್ಲ
ಹಾ, ತೆವಡ್ಸಂದ್ರೆ ಸೀದಾ ಹೋದ.
ಅಲ್ಲ ಬಿಡು.
ಹಾ ಹಾ, ಹೌದು,
ರಾಜಕುಮಾರ ಅಂತ ಹೇಳ್ತಾ ಇದ್ದಾನೆ. ಇವನ್ ನೋಡಿದ್ರೆ ರಾಜಕುಮಾರ್ ನೋಡ್ದಾಗ ಆಗ್ತದೇನಾ?
ಅದು ವೈದ್ಯ ಹೊತ್ತು ಮರ ಸುಸಿತ್ತ.
ಸುಳ್ಳು ಹೇಳ್ಬೇಕು ಅಂತ ಆದ್ರೆ ಒಂದು ಕಾರಣ ಬೇಕಾ ಬೇಡವಾ?
ಖಂಡಿತ ಬೆಣ್ಣೆ ಕರಗ್ತದೆ.
ಬಿಸಿ ಮುಟ್ಸಿದ್ರೆ ಮುಟ್ಸ್ಬಾ.
ಅಣ್ಣ ಇಲ್ಲಿ ಬನ್ನಿ.
ಬಿಸಿ ಬೇಡ, ಬಿಸಿ ಬೇಡ.
ಹಾ, ಬಿಸಿ ಬೇಡಲ್ಲ.
ಇಲ್ಲ ಇಲ್ಲ, ಅಯ್ಯೋ ಅಯ್ಯೋ, ಬಿಡಿ ಬೇಡ.
ಅಮ್ಮಮ್ಮ ಕೈ ಮುಗಿವೆನು, ಪಡೆಯದಿರಿ ತಮ್ಮಯ್ಯ ಕಾಲ್ಪಿಡುವೆನು. ಹಮ್ಮಿನಲೆ ಹರಭೂಷಣ ಕಳುಹಿಪ್ಪ ನಿಮ್ಮೆಡೆಗೆ ನಿಜ ಕಾರಣ. ಅಮ್ಮಮ್ಮ ತಮ್ಮಯ್ಯ ಪಡೆಯದಿರಿ.
ಏ ನಿಲ್ಸ ನಿಲ್ ನಿಲ್ಸ ನಿಲ್ಸ ನಿಲ್ಲು. ಹೆಚ್ಚದು ಬರುತ್ತೆ ನಿನಗೆ. ಅದೇ ದೊಡ್ಡ ಮೇಲೆ ಕೊಡ್ತೀನಿ ನನಗೆ.
ಯಾರವ
ಹೋಗಿ ರಾಜ.
ಮೊಯ್ಕಡೆ ಮೊನ್ನೆ ಹಾಕಿಡ ಮೇಲೆ ಈಗ
ಎಂತ ವರ್ಷದಲ್ಲಿ ಹೊಡ್ಕದಲ್ಲೇ ಅಮ್ಮ?
ಯಾರು ನೀನು?
ಏನ
ನನ್ನ ಹೆಸರು ಪೂಜೆ ಬಲಿವಲ್ಲ, ಬಾಹುಬಲಿವಲ್ಲ,
ಮತ್ತೆ
ಮತ್ತೆ ಯಾವ ಊರಿನ?
ನನ್ನ ಹೆಸರು ಕಸ್ತೂರಿ ಅನ್ನೋದಾಗಿ ಅಮ್ಮ. ಇದೇ ನಾಡಿನಮ್ಮ.
ಯಾಕೆ ಬಂದೆ?
ನನ್ನ ಮಿತ್ರ ಅಂತ ರುದ್ರಭೂಷಣ ಕಳಿಸಿಕೊಟ್ಟಿದ್ದು, ಇಲ್ಲಿನ ಗುಟ್ಟಿನ ಪಣವೇನೋ ತಿಳಿದುಕೊಂಡು ಬಾ ಅಂತ.
ಯಾಕೆ ಆಗುವುದಿಲ್ಲ ಆಗುವುದಿಲ್ಲ ಅಂತ ಹೇಳಬೇಕಿತ್ತು ನೀನು.
ಆಗುದಿಲ್ಲ ಅಂತ ಹೇಳ್ತಿದ್ದೆ, ಹಣ ಕೊಡ್ತೀಯ ಅಂದ.
ಹಾ, ಓ, ಹಣ ಕೊಡ್ತೇನೆ ಅನ್ನುವ ಕಾರಣಕ್ಕಾಗಿ ಮಾಡಿದ್ಯಾ?
ಹಣ ಕೊಡುತ್ತಂದ್ರೆ ಈ ಕೆಲಸ ಮಾಡಿದೆ ಅಮ್ಮ.
ಹಣ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತೀಯಲ್ಲ.
ಇಲ್ಲ ಎಂತ
ನಾವೀಗ ಹಾ ಹ್ಮ್
ದೇವಪ್ಪ, ಏನು ಇದು? ನಮ್ಮ ನಾಡಿನ ಸೇನಾಧಿಪತಿ ರುದ್ರಭೂಷಣ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರಬಹುದು?
ಯಾವುದೋ ಒಂದು ಹುನ್ನಾರ ಇರಬೇಕಿಲ್ಲ ಇಲ್ಲಿ.
ಹಾ, ಹೀಗೆ ಮಾಡು.
ಹಾ
ಏನಮ್ಮ?
ನಿನ್ನ ತಪ್ಪಿಲ್ಲ. ನಿನ್ನ ಹೆಸರು?
ಇಲ್ವೇ ಇಲ್ಲಮ್ಮ. ಕಸ್ತೂರಿ.
ಹಾ, ಆಗ್ಲಿ.
ಹಾ
ನಾನು ಹೇಳಿದ ಹಾಗೆ ಮಾಡಿದ್ರೆ ಎಷ್ಟು ಹಣ ಬೇಕಾದ್ರೂ ನಾವು ಕೊಡ್ತೇವೆ.
ಆಗ್ಲಿ ಅಮ್ಮ.
ನೇರವಾಗಿ ರುದ್ರಭೂಷಣ ಇರುವಲ್ಲಿವರೆಗಾಗಿ ಹೋಗಿ ನಾನು ಹೇಳಿದ್ದೇನೆ ಅಂತ
ಹಾ,
ಹಾ ಆಯ್ತು.
ಇಷ್ಟೇ ಹೇಳು, ಗೊತ್ತಾಯ್ತಾ?
ಇಷ್ಟೇ ಇಷ್ಟೇ ವಿಷಯ ಹೇಳಿದಾಗ ಹಿಡ್ಕ ಹಿಡ್ಕದೆ.
ಎಂತ ಮರೆ.